ಹಾಯ್ ಆಲ್, ಎಲ್ಲರಿಗೂ welcome to my YouTube channel. ನೀವಿವತ್ತು ನೋಡ್ತಿರೋ ವಿಡಿಯೋ ಬಂದು ನನ್ನ ಮಗನ 6 ಮಂತ್ಸ್ ಬರ್ತಡೇ ಸೆಲೆಬ್ರೇಷನ್ ವಿಡಿಯೋ. ಎಲ್ಲರಿಗೂ ನಾನು ಒಂದೇ ರಿಕ್ವೆಸ್ಟು, ನನ್ನ ವಿಡಿಯೋನ ನೋಡ್ತೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೆ ಹೊಸ ವಿಡಿಯೋ ಮಾಡೋಕ್ಕೆ ಮೋಟಿವೇಶನ್ ಸಿಗೋದು. ಇನ್ನು ನೀವಿಲ್ಲಿ ನೋಡ್ತಿರೋ ಕೇಕ್ ಬಂದು ಹಾಫ್ ಇಯರ್ ಕಾನ್ಸೆಪ್ಟಲ್ಲಿ ಮಾಡಿಸಿರುವ ಬರ್ತಡೇ ಕೇಕ್. ಇನ್ನು ನನ್ನ ಮಗ ಕೂಡ ಬರ್ತಡೇ ಕೇಕ್ ಕಟ್ ಮಾಡೋಕ್ಕೆ ರೆಡಿಯಾಗಿ ಕೂತ್ಬಿಟ್ಟಿದ್ದ. ಸೊ ಅದಕ್ಕೆ ಬೇಕಾಗಿರುವ ಸ್ವಲ್ಪ ಅರೇಂಜ್ಮೆಂಟ್ಗಳನ್ನೆಲ್ಲ ಮಾಡಿಕೊಂಡು ಕ್ಯಾಂಡಲ್ನ ಲೈಟ್ ಮಾಡಿದೆ. ಸ್ಪಾರ್ಕಲ್ಲು ಸೇಫ್ ಅಲ್ಲ ಮಕ್ಕಳಿಗೆ, ಅದಕ್ಕೆ ನಾನು ಕ್ಯಾಂಡಲ್ನ ತರಿಸಿದ್ದೆ. ಇನ್ನು ಕ್ಯಾಂಡಲ್ನ ಲೈಟ್ ಮಾಡಿ ಮಕ್ಕಳೆಲ್ಲ ಅವನಿಗೆ ವಿಶ್ ಮಾಡ್ತಾಯಿದ್ರು. ಅವನು ಅದನ್ನೆಲ್ಲ ನೋಡಿ ಫುಲ್ಲು ಶಾಕ್ ಆಗಿಬಿಟ್ಟಿದ್ದ. ಸೊ ಅವ್ನಿಗೆ ಈ ರೀತಿ ಕ್ಲಾಪ್ಸ್ ಎಲ್ಲ ಮಾಡೋದು ನೋಡಿ ತುಂಬ ಖುಷಿ ಆಗ್ತಾಯಿತ್ತು ಅನಿಸುತ್ತೆ. ಅವನೆಲ್ಲರನ್ನೂ ನೋಡ್ಕೊಂಡು ಕೂತ್ಬಿಟ್ಟಿದ್ದ. ಇದನ್ನ ನೋಡೋಕೆ ನನಗೆ ಒಂಥರ ಖುಷಿ, ಯಾಕಂದರೆ ನನ್ನ ಮಗ 6 ತಿಂಗಳು ಹೆಂಗೆ ಕಂಪ್ಲೀಟ್ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ಇನ್ನು ನನ್ನ ಮಗಳಿಗೆ ಈ ಬರ್ತ್ಡೇ ಸೆಲೆಬ್ರೇಷನ್ಸು ಆ ಥರ ಎಲ್ಲ ನೋಡೋದು ಹೋಗೋದು ಅಂದರೆ ಅವಳಿಗೂ ತುಂಬಾ ಇಷ್ಟ. ನೋಡಿ, ನನ್ನ ಮಗನ ಕೈಯಲ್ಲೇ ನಾನು ಕೇಕ್ ಕಟ್ ಮಾಡಿಸ್ದೆ. ಸೊ ಅವನಿಗೆ ಫಸ್ಟ್ ಕೇಕ್ನ ನಾನು ತಿನ್ನಿಸ್ದೆ. ಅಂದರೆ ಅವನಿಗೆ ನಾನು ಕ್ರೀಮ್ ಕೊಡಲಿಲ್ಲ, ಒಳಗಡೆ ಬ್ರೆಡ್ ಒಂಚೂರು ಕೊಟ್ಟೆ. ಯಾಕಂದರೆ ಅದು ಅವನದೇ ಸೆಲೆಬ್ರೇಷನ್ ಆಗಿರೋದ್ರಿಂದ ಅವ್ನು ಸ್ವಲ್ಪ ಕೇಕ್ ತಿನ್ನಬೇಕಲ್ಲ ಸ್ವೀಟ್ ಅಂದ್ಬಿಟ್ಟು. ನೆಕ್ಸ್ಟ್ ನನ್ನ ಮಗಳಿಗೆ ಕೂಡ ಸ್ವಲ್ಪ ಕೇಕ್ ತಿನ್ನಿಸ್ದೆ. ಇನ್ನು ನಾನಿದೆಲ್ಲ ಮಾಡಿಬಿಟ್ಟು ನೆಕ್ಸ್ಟ್ ನನ್ನ ಮಕ್ಕಳನ್ನ ಇಬ್ಬರನ್ನೂ ಅವ್ರ ಅಜ್ಜಿ ತಾತನ ಕರೆದೆ ಕೊಟ್ಟೆ ಅವ್ರ ಕೈಲಿ. ಅವರು ಸ್ವಲ್ಪ ಅವ್ರ ಜೊತೆನೂ ಸ್ವಲ್ಪ ಫೋಟೋಸ್ ತೆಗ್ಸೋಣ ಅಂತ ಹೇಳಿ ಇನ್ನು ಅವ್ರು ಕೂಡ ಬಂದರು. ಸೊ ಅವ್ರ ಕಡೆನೂ ಕೊಟ್ಟು ಅವರು ಅವ್ರಿಗೆ ವಿಶ್ ಮಾಡಬೇಕಲ್ಲ. ಸೊ ಮಕ್ಕಳಿಗೆ ಅಜ್ಜಿ ತಾತನೂ ತುಂಬಾ ಫೇವ್ರೇಟ್ ಇರ್ತಾರೆ. ಸೊ ಅವರು ಕೂಡ ನನ್ನ ಮಕ್ಕಳಿಗೆ ಇಬ್ರಿಗೂ ವಿಶ್ ಮಾಡಿದ್ರು. ಸೊ ಎಲ್ಲ ಮಕ್ಕಳು ಕ್ಲ್ಯಾಪ್ಸ್ ಮಾಡ್ತಾ ವಿಶ್ ಮಾಡ್ತಾ ಇದ್ರು ನೋಡಿ. ನನ್ನ ಮಗ ಅಂತೂ ಫುಲ್ಲು ಖುಷಿಯಾಗ್ಬಿಟ್ಟಿದ್ದ. ನೆಕ್ಸ್ಟ್ ನನ್ನ ಸಿಸ್ಟರ್ ಕೂಡ ನನ್ನ ಮಗನಿಗೆ ಕೇಕ್ ತಿನ್ಸಿದ್ರು. ಸೊ ಅವರು ವಿಶ್ ಮಾಡಿದ್ರು. ಸೊ ಇದೆಲ್ಲ ಆದಮೇಲೆ ಸ್ವಲ್ಪ ಫೋಟೋಸ್ ತೆಕ್ಕೊಂಡ್ವಿ. ಇನ್ನು ಫೋಟೋಸ್ ತೆಕ್ಕೊಳ್ಳೋದೇ ಏನೋ ಒಂಥರ ಖುಷಿ. ನನ್ನ ಮಗಳಿಗಂತೂ ಫೋಟೋಸ್ ತೆಗೆಯೋದಂದರೆ ತುಂಬಾ ಇಷ್ಟ. ಸೊ ಸೆಲೆಬ್ರೇಷನ್ದೆಲ್ಲ ಫೋಟೋಸ್ ತೆಕ್ಕೊಂಡ್ಮೇಲೆ ಕೇಕೆಲ್ಲ ಕಟ್ ಮಾಡಿ ಮಕ್ಕಳಿಗೆಲ್ಲ ಕೊಟ್ಟೆ. ಸೊ ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಕೇಕು. ಇದು ಅಯ್ಯಂಗಾರ್ ಬೇಕ್ರಿಯಲ್ಲಿ ನಾನು ಮಾಡಿಸಿದ್ದು ಕೇಕ್. ಇದೇ ಕಾನ್ಸೆಪ್ಟಲ್ಲಿ ಬೇಕು ಅಂತ ಕೇಳೇ ಮಾಡಿಸ್ಕೊಂಡಿದ್ದೆ. ಏನೋ ಒಂಥರ ಖುಷಿ ಆಯಿತು, ಯಾಕಂದರೆ ಆಲ್ಮೋಸ್ಟ್ ನನ್ನ ಮಗಳು ಬರ್ತಡೇ ಸೆಲೆಬ್ರೇಷನ್ ಮಾಡಿ 1 ಇಯರ್ ಆಗಿತ್ತು. ತುಂಬ ದಿವಸ ಆದಮೇಲೆ ಒಂದು ಬರ್ತಡೇ ಸೆಲೆಬ್ರೇಷನ್ ಅಂತಲೇ ಅನ್ನಿಸ್ತು. ಏನೋ ಒಂಥರ ಖುಷಿ, ನೆಮ್ಮದಿ. ಮಕ್ಕಳು ದೊಡ್ಡವರಾಗೋದು ನೋಡ್ತಾ ಇದ್ರೆ ಏನೋ ಒಂಥರ ಖುಷಿ ಇರುತ್ತೆ. ನನ್ನ ಮಗ ಅಂತೂ 6 ಮಂತ್ಸ್ ಆದಮೇಲೆ ಅಂತೂ ಹಿಡಿಯೋಕ್ಕೆ ಆಗ್ತಿಲ್ಲ ಅವನ್ನ. ತುಂಬಾ ತುಂಟ, ತುಂಬಾ ತೀಟೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾನೆ ಈಗ. ಆಲ್ಮೋಸ್ಟ್ ಇಬ್ಬರು ಮಕ್ಕಳನ್ನ ಮೇಂಟೈನ್ ಮಾಡೋದ್ರಲ್ಲೇ ನಮ್ಮ ಡೇನೇ ಕಳೆದ್ಬಿಡ್ತೀವಿ. ಸೊ ಇದು ಇವತ್ತು ನನಗೆ ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ದು ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಇವತ್ತಿನ ದಿನ ಅಂತಲೇ ಹೇಳ್ಬೋದು, ಮೆಮೊರಿ ಇಟ್ಕೊಳ್ಳೋಂಥ ದಿನ ಅಂತಲೇ ಹೇಳ್ಬೋದು. ಇನ್ನು ನೀವೆಲ್ಲ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದೀರಾ, ತುಂಬಾ ಖುಷಿ ಆಗ್ತಾಯಿದೆ. ಏನಾದರೂ ಹೇಳಬೇಕು ಕೇಳಬೇಕು ಅಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ನಿಮ್ಮ ಜೊತೆ ಎಲ್ಲನೂ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳ್ಕೊಳ್ತಾ ಈ ನನ್ನ ಸ್ಮಾಲ್ ವೀಡಿಯೋನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಸೊ ನಾನೇನು ಕೇಳ್ಕೊಳ್ತಾ ಇರೋದು ಇಷ್ಟೇ, ಮತ್ತು ನನ್ನ ವೀಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸೊ ನಾನು ಪೋಸ್ಟ್ ಮಾಡೋ ಪ್ರತಿಯೊಂದು ವೀಡಿಯೋನೂ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಇದು ಇವತ್ತಿನ ವ್ಲಾಗ್ ಆಗಿರುತ್ತೆ. Thank you so much for watching my.